ಈ ಬ್ಲಡ್ ಪ್ರೆಷರ್ ಅಂದರೆ ರಕ್ತದ ಒತ್ತಡವನ್ನು ನಾವು ಯಾವ ರೀತಿ ಚೆಕ್ ಮಾಡ್ಕೋಬೇಕು, ಯಾವ ರೀತಿ ಪರೀಕ್ಷೆ ಮಾಡ್ಕೋಬೇಕು ಅಂದರೆ ಯಾವ ಒಂದು ಪೊಸಿಷನ್ನಲ್ಲಿ ಇದ್ಕೊಂಡು ನಾವು ಟೆಸ್ಟ್ ಮಾಡ್ಕೋಬೇಕು ಹಾಗೂ ಯಾವ ಸೈಡ್ ಅಂದರೆ ರೈಟ್ ಸೈಡು ಅಥವಾ ಲೆಫ್ಟ್ ಸೈಡ್ ಚೆಕ್ ಮಾಡ್ಕೋಬೇಕು ಅಂತಕ್ಕಂಥದ್ದು. ಈ ಸಾಮಾನ್ಯವಾಗಿ ನೀವು ಹಾಸ್ಪಿಟ್ಲಿಗೆ ಹೋಗ್ತೀರಾ, ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸ್ಕೊಳ್ಳಿಕ್ಕೆ, ಏನೇ ಕಾಯಿಲೆಗೆ ಅಂತ ಚೆಕ್ ಮಾಡ್ಸೋಕ್ಕೆ ಅಂತ ಹೋದಾಗ ಸಾಮಾನ್ಯವಾಗಿ ಡಾಕ್ಟರ್ಸ್ ನಿಮ್ಮನ್ನು ಮಲಗಿಸ್ಬಿಟ್ಟು, ಅಂದರೆ ಸುಪೈನ್ ಪೊಸಿಷನ್ ಅಂತೀವಿ, ಅಂದರೆ ಮಲಗಿಸ್ಬಿಟ್ಟು ಎಕ್ಸಾಮಿನೇಷನ್ ಟೇಬಲ್ ಮೇಲೆ ನಿಮ್ಮನ್ನು ಮಲಗಿಸ್ಬಿಟ್ಟು ಎಕ್ಸಾಮಿನೇಷನ್ ಮಾಡ್ತಾರೆ. ಯಾಕಂದರೆ ಅದೊಂದು ಕಂಫರ್ಟಬಲ್ ಪೊಸಿಷನ್ ಡಾಕ್ಟರ್ಸಿಗೆ. ಅದ್ರ ಜೊತೆಗೆ ನಿಮ್ಮ ಒಂದು ರೈಟ್ ಸೈಡ್, ನಿಮ್ಮ ಬಲಭಾಗದಲ್ಲಿ ನಿಂತ್ಕೊಂಡು ನಿಮ್ಮ ಒಂದು ಎಕ್ಸಾಮಿನೇಷನ್ ಮಾಡ್ತಾರೆ. ಈಗ ಮಲಗಿಸಿ ಟೆಸ್ಟ್ ಮಾಡಿದ್ರೆ, ಎಕ್ಸಾಮಿನೇಷನ್ ಮಾಡೋ ಟೈಮ್ನಲ್ಲಿ ಹಾಗೆ ಬ್ಲಡ್ ಪ್ರೆಷರ್ ಬಿಪಿನೂ ಕೂಡ ಹಾಗೆ ಮಲಗಿಸಿ, ಸಾಮಾನ್ಯವಾಗಿ ತುಂಬ ಜನ ಒಂದು 90% ಡಾಕ್ಟರ್ಸು ಮಲಗಿಸ್ಬಿಟ್ಟು ಬಿಪಿ ಚೆಕ್ ಮಾಡಿಸ್ತಕ್ಕಂಥದ್ದು. ಅದು ನಿಮ್ಮ ಬಲಭಾಗದಲ್ಲಿ, ಬಲಭುಜದಲ್ಲಿ, ಬಲ ತೋಳಿನಲ್ಲಿ ಬಿಪಿಯನ್ನು ಚೆಕ್ ಮಾಡಿಸ್ತಕ್ಕಂಥದ್ದು ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ. ಬಟ್ ಇದು ನಿಮ್ಮ ಆ್ಯಕ್ಯುರೇಟ್ ಆ್ಯಕ್ಚುಯಲ್ ಬ್ಲಡ್ ಪ್ರೆಷರ್ ಆಗಿರಲ್ಲ, ಸ್ವಲ್ಪ ಮಟ್ಟಿಗೆ ವೇರಿಯೇಷನ್ ಇರುತ್ತೆ. ಅಂದರೆ ಮಲಗಿಸಿ ನಿಮ್ಮ ಬಲಗೈನಲ್ಲಿ ಬಿಪಿಯನ್ನು ಚೆಕ್ ಮಾಡಿದಾಗ ಸ್ವಲ್ಪ ವೇರಿಯೇಷನ್ ಬರುತ್ತೆ. ಅದು ಹೇಗೆ ಅಂತ ನೋಡೋಣಂತೆ. ಈ ಬ್ಲಡ್ ಪ್ರೆಷರ್ ಅಂದ್ರೆ ಏನು? ರಕ್ತದಲ್ಲಿರ್ತಕ್ಕಂಥ ಒಂದು ಒತ್ತಡ, ರಕ್ತದಲ್ಲಲ್ಲ, ರಕ್ತದಲ್ಲಿ ರಕ್ತನಾಳದಲ್ಲಿರ್ತಕ್ಕಂಥ ಒಂದು ಒತ್ತಡನ ನಾವು ಒಂದು ಬ್ಲಡ್ ಪ್ರೆಷರ್ ಅಂತ ಕರಿತೀವಿ. ಯಾಕೆ ಈ ಒತ್ತಡ, ಒಂದು ಬ್ಲಡ್ ಪ್ರೆಷರ್ ಯಾಕೆ ಇರಬೇಕು ನಮ್ಮಲ್ಲಿ ಅಂತ ನೋಡೋದಾದರೆ, ನಮ್ಮ ದೇಹದಲ್ಲಿ ಕೋಟ್ಯಾಂತರ ಅಂದರೆ ಲಕ್ಷ, 40 ಲಕ್ಷ ಕೋಟಿ ಸೆಲ್ಸ್ ಏನಿದಾವಲ್ಲ, ಈ ಒಂದು ಪ್ರತಿಯೊಂದು ಸೆಲ್ಸಿಗೂ ಕೂಡ ಆಹಾರ ಬೇಕು, ಅದ್ರ ಜೊತೆಗೆ ಆಕ್ಸಿಜನ್ ಕೂಡ ಬೇಕು. ಈ ಒಂದು ಆಹಾರ ಮತ್ತು ಆಕ್ಸಿಜನ್ ಸಿಗ್ತಕ್ಕಂಥದ್ದು ರಕ್ತದಿಂದ, ಸೆಲ್ಲನ್ನು ರೀಚ್ ಮಾಡ್ತಕ್ಕಂಥದ್ದು ರಕ್ತದಿಂದ. ಸರಿ, ರಕ್ತ ಆ ಒಂದು ಸೆಲ್ಸನ್ನು ಹೇಗೆ ರೀಚ್ ಆಗುತ್ತೆ ಅಂತ ನೋಡೋದಾದರೆ, ಈ ಒಂದು ಹಾರ್ಟ್, ನಮ್ಮ ದೇಹದಲ್ಲಿರ್ತಕ್ಕಂಥ ಹಾರ್ಟ್ ಏನಿದೆ, ಹೃದಯ ಏನಿದೆಯಲ್ಲ, ಈ ಹೃದಯ ಕಾಂಟ್ಯಾಕ್ಟ್ ಆಗುತ್ತೆ. ಅಂದರೆ ಇದು ಪಂಪ್ ಮಾಡುತ್ತೆ. ಯಾವಾಗ ಇದು ಪಂಪ್ ಮಾಡುತ್ತೋ ಇದರಲ್ಲಿರ್ತಕ್ಕಂಥ ಒಂದು ರಕ್ತ ದೇಹದ ಎಲ್ಲ ಒಂದು ಸೆಲ್ಸ್, ದೇಹದ ಒಂದು ಎಲ್ಲ ಒಂದು ಭಾಗಗಳಿಗೂ ರೀಚ್ ಆಗುತ್ತೆ. ಹಾಗೆ ರೀಚ್ ಆಗುತ್ತೆ, ತಲೆಗೆ ರೀಚ್ ಆಗುತ್ತೆ, ಕೈಗೆ ರೀಚ್ ಆಗುತ್ತೆ, ಹೊಟ್ಟೆ ಭಾಗ, ಕಾಲು, ಪ್ರತಿಯೊಂದು ದೇಹದ ಎಲ್ಲ ಮೇಲೆ ಮತ್ತು ಕೆಳಗಿನ ಭಾಗದವರೆಗೂ ಕೂಡ ಈ ಒಂದು ಬ್ಲಡ್ ರೀಚ್ ಆಗುತ್ತೆ. ಅದ್ರ ಮುಖಾಂತರ ಆಹಾರ ಮತ್ತು ಆಕ್ಸಿಜನ್ ಸಿಗ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ಇದೇ ಒಂದು ಬ್ಲಡ್ ಪ್ರೆಷರ್. ಅಂದರೆ ಆಹಾರ ಮತ್ತು ಆಕ್ಸಿಜನ್ ಸೆಲ್ಸನ್ನು ರೀಚ್ ಮಾಡಲಿ ರಕ್ತದ ಮುಖಾಂತರ ಅಂತ ಏನು ಹಾರ್ಟ್ ಪಂಪ್ ಮಾಡುತ್ತಲ್ಲ, ಆ ಒಂದು ಪ್ರೆಷರನ್ನೇ ನಾವು ಬ್ಲಡ್ ಪ್ರೆಷರ್ ಅಂತ ಕರಿತೀವಿ. ಸರಿ, ಒಂದು ಯಾವ ಪೊಸಿಷನ್ನಲ್ಲಿ ನಾವು ಬ್ಲಡ್ ಪ್ರೆಷರನ್ನು ಚೆಕ್ ಮಾಡಬೇಕು ಅಂತ ನೋಡೋದಾದರೆ, ಈ ಸಾಮಾನ್ಯವಾಗಿ ಚೆಕ್ ಮಾಡಿಸ್ತಕ್ಕಂಥದ್ದು ಮಲಗಿಸ್ಬಿಟ್ಟು ಚೆಕ್ ಮಾಡ್ತಾರೆ. ಒಂದು ಸುಪೈನ್ ಪೊಸಿಷನ್ ಅಂತ ಏನು ಹೇಳ್ತೀವಲ್ಲ, ಈ ರೀತಿ ಮಲ್ಕೊಂಡಾಗ ಏನಾಗುತ್ತೆ, ನಮ್ಮ ದೇಹದ ಎಲ್ಲ ಭಾಗಗಳು ಒಂದೇ ಸಮನಾಗಿರ್ತದೆ, ಹೃದಯದ ಲೆವೆಲ್ನಲ್ಲೇ ಇರ್ತತೆ ಮಲ್ಕೊಂಡಾಗೆ. ಕಾಲಿನ ಭಾಗ ಕೂಡ ಹೃದಯದ ಲೆವೆಲಲ್ಲೇ ಇರ್ತತೆ. ನೋಡಿ, ಈ ಒಂದು ಬ್ಲಡ್ಡನ್ನು ಪಂಪ್ ಮಾಡುತ್ತಲ್ಲ ಇದು ಹಾರ್ಟ್ ಪಂಪ್ ಮಾಡಿದ್ದು ಆಕ್ಸಿಜನ್ ಕೊಡಬೇಕು ಅನ್ನೋದು ಅಷ್ಟೇ ಉದ್ದೇಶ ಅಲ್ಲ ಸೆಲ್ಸಿಗೆ, ಅದ್ರ ಜೊತೆ ಜೊತೆಗೆ ಆ ಹೋಗಿರ್ತಕ್ಕಂಥ ಸೆಲ್ಸ್ ರೀಚ್ ಆಗಿರ್ತಕ್ಕಂಥ ಒಂದು ಬ್ಲಡ್ ಮತ್ತೆ ವಾಪಸ್ ಹೃದಯಕ್ಕೆ ಬರಬೇಕು.
ಪಂಪ್ ಮಾಡಬೇಕು, ಸೆಲ್ಸ್ ರೀಚ್ ಆಗಬೇಕು. ಸೆಲ್ಸ್ ರೀಚ್ ಆಗೋದು ಈ ಪ್ರೆಷರ್ ಎಷ್ಟಿರಬೇಕು ಹಾರ್ಟಲ್ಲಿ ಅಂತ ಅಂದರೆ, ಸೆಲ್ಸನ್ನು ರೀಚ್ ಆಕ್ಸಿಜನ್ ಕೊಡೋದ್ರ ಜೊತೆಗೆ ಅದರಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್, ಸೆಲ್ಸಲ್ಲಿರ್ತಕ್ಕಂಥ ಒಂದು ಕಾರ್ಬನ್ ಡೈಆಕ್ಸೈಡು ಮತ್ತು ವೇಸ್ಟೇಜ್ ಏನಿರ್ತಲ್ಲ ಅದನ್ನು ಮತ್ತೆ ವಾಪಸ್ ತೊಗೊಂಡು ಹೃದಯಕ್ಕೆ ಬರಬೇಕು. ಸೊ ಟೋಟಲ್ ಪ್ರೆಷರ್, ಹಾರ್ಟಲ್ಲಿರ್ತಕ್ಕಂಥ ಪ್ರೆಷರು ಕಂಪ್ಲೀಟಾಗಿ ಬ್ಲಡ್ ಸರ್ಕ್ಯುಲೇಟ್ ಆಗಿ ಮತ್ತೆ ವಾಪಸ್ ಹೃದಯಕ್ಕೆ ಬರ್ತಕ್ಕಂಥ ಒಂದು ಪ್ರೆಷರ್ ಏನಿದೆಯಲ್ಲ ಅದನ್ನು ನಾವು ಆ್ಯಕ್ಚುಯಲ್ ಬ್ಲಡ್ ಪ್ರೆಷರ್ ಅಂತ ಕರಿತಕ್ಕಂಥದ್ದು. ಇನ್ನು ಮಲಗಿಸಿ ಮಾಡ್ತಕ್ಕಂಥ, ಮಲಗಿಸಿ ಒಂದು ಆ ಒಂದು ಪೊಸಿಷನಲ್ಲಿ ನಾವೇನು ಬ್ಲಡ್ ಪ್ರೆಷರನ್ನು ಚೆಕ್ ಮಾಡ್ತೀವಲ್ಲ, ಆವಾಗ ಪ್ರತಿಯೊಂದು ಕೂಡ ಹೃದಯದ ಲೆವೆಲಲ್ಲಿ ಇರ್ತತೆ. ನಮ್ಮ ತಲೆ ಆಗಿರ್ಬೋದು, ಕೈ ಕಾಲೆಲ್ಲ ಒಂದು ಹೃದಯದ ಲೆವೆಲಲ್ಲಿ ಇರ್ತತೆ. ಹಾಗಾಗಿ ಬ್ಲಡ್ಡು ಸೆಲ್ಸಿಂದ ಈಸಿಯಾಗಿ ಹಾರ್ಟನ್ನು ವಾಪಸ್ಸು ಸೇರ್ತಾ ಇರ್ತತೆ. ಒಂದು ಹಾರ್ಟಿಂದ ಈಸಿಯಾಗಿ ಪಂಪ್ ಆಗುತ್ತೆ ಮತ್ತು ಸೆಲ್ಸಿಂದ ಮತ್ತು ಅಗೇನ್ ಹಾರ್ಟಿಗೆ ಬರಲಿಕ್ಕೆ ಈಸಿಯಾಗಿ ಬರ್ತೈತಿ. ಎಕ್ಸ್ಟ್ರಾ ಒಂದು ಪ್ರೆಷರ್ ಬೇಕಾಗೋದಿಲ್ಲ, ಅಂದರೆ ಹಾರ್ಟ್ ಜಾಸ್ತಿ ಫೋರ್ಸಲ್ಲಿ ಪಂಪ್ ಮಾಡತಕ್ಕಂಥದ್ದು ಬೇಕಾಗಲ್ಲ. ಹಾಗಾಗಿ ಮಲಗಿಸಿ ನಾವು ಬ್ಲಡ್ ಪ್ರೆಷರ್ ಚೆಕ್ ಮಾಡತಕ್ಕಂಥ ಸಮಯದಲ್ಲಿ ಬ್ಲಡ್ ಪ್ರೆಷರ್ ಏನಿದೆಯಲ್ಲ ಅದು ಕಡಿಮೆ ಇರುತ್ತೆ. ನಮ್ಮ exact it's accurate blood pressure ಇರಲ್ಲ, ನಮ್ಮ ನಾರ್ಮಲ್ ನಮ್ಮ ಬ್ಲಡ್ ಪ್ರೆಷರ್ಗಿಂತ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇರ್ತತೆ. ಹಾಗಾಗಿ ಮಲಗಿಸಿ ಆದಷ್ಟು ಮಲ್ಕೊಂಡು ಬ್ಲಡ್ ಪ್ರೆಷರನ್ನು ಚೆಕ್ ಮಾಡ್ಕೋಬೇಡಿ. ಇನ್ನು ಎರಡನೇದಾಗಿ ನಿಂತ್ಕೊಂಡು ಚೆಕ್ ಮಾಡೋದ್ರಲ್ಲಿ ಏನಿದೆ, ನಿಂತ್ಕೊಂಡಾಗ ಏನಾಗುತ್ತೆ, ಸೆಕೆಂಡ್ ಬ್ಲಡ್ ನಮ್ಮ ಕಾಲನ್ನು ಸೇರ್ತಾ ಇರ್ತತೆ. ಬಟ್ ಆದರೆ ಕಾಲಿನಲ್ಲಿರ್ತಕ್ಕಂಥ ಒಂದು ಮಾಂಸಖಂಡಗಳು ನಿಂತಂಥ ಸಮಯದಲ್ಲಿ ಮಾಂಸಖಂಡಗಳು ಕಾಂಟ್ರಾಕ್ಟ್ ಆಗಿರ್ತವೆ. ಒಂದು ಪ್ರೆಷರ್ ಏನಿರ್ತತಲ್ಲ ಅದು ಈ ಸೆಲ್ಸಿಗೆ ಬ್ಲಡ್ ಸಪ್ಲೈನೂ ಸ್ವಲ್ಪ ಕಡಿಮೆ ಮಾಡಿರುತ್ತೆ. ಹಾಗಾಗಿ ಮತ್ತು ಹಾರ್ಟನ್ನು ರೀಚ್ ಮಾಡ್ತಕ್ಕಂಥ ಒಂದು ಬ್ಲಡ್ಡು ಕೂಡ ಕಮ್ಮಿ ಆಗುತ್ತೆ. ನಿಂತ್ಕೊಂಡಾಗ ಕಾಲಿನಲ್ಲಿರ್ತಕ್ಕಂಥ ಮಸಲ್ಸ್ ಕಾಂಟ್ರಾಕ್ಟ್ ಆಗಿ ಅದ್ರ ಜೊತೆಗೆ ಬ್ಲಡ್ ಪ್ರೆಷರು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿರುತ್ತೆ. ನಿಂತಾಗಿರ್ಬೋದು ಅಥವಾ ಸ್ವಲ್ಪ ಮೂವ್ಮೆಂಟ್ ಇದ್ದಾಗಲೂ ಕೂಡ ನಮ್ಮ ಒಂದು ಬ್ಲಡ್ ಪ್ರೆಷರು ಕಡಿಮೆ, ನಾರ್ಮಲ್ಗಿಂತ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇರುತ್ತೆ. ಇನ್ನು ಮೂರನೇ ಪೊಸಿಷನ್ ಅಂತಂದರೆ ಸಿಟ್ಟಿಂಗ್ ಪೊಸಿಷನ್ನು. ಕುಳಿತುಕೊಂಡು ನಾವು ಬ್ಲಡ್ ಪ್ರೆಷರ್ನ ಚೆಕ್ ಮಾಡ್ಕೊಳ್ತಕ್ಕಂಥದ್ದು. ಕುಳಿತುಕೊಂಡು ಅಂದರೆ ಒಂದು ಚೇರ್ ಮೇಲೆ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಕುಳಿತುಕೊಂಡು ಕಾಲನ್ನು, ಎರಡು ಕಾಲನ್ನು ಕೆಳಗಡೆ ನಾವು ಇಳೆ ಬಿಟ್ಕೊಂಡು ಕೂತ್ಕೊಂಡಾಗ ಏನಾಗುತ್ತೆ, ದೇಹದ ಕೆಳಭಾಗ ಏನಿದೆ, ಕಾಲು ಸೊಂಟ ಇದೆಯಲ್ಲ, ಇದು ಕೆಳಭಾಗದಲ್ಲೇ ಇರ್ತತೆ ಒಂದು. ಎರಡನೇದಾಗಿ ಕಂಪ್ಲೀಟಾಗಿ ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗಿರ್ತತೆ. ಹಾಗಾಗಿ ಈ ಒಂದು ಪೊಸಿಷನ್ನಲ್ಲಿ ಹಾರ್ಟು ಜಾಸ್ತಿ ಒಂದು ಪ್ರೆಷರ್ನಲ್ಲಿ ಪಂಪ್ ಮಾಡಬೇಕಾಗಿರ್ತತೆ. ಸೊ ಇದು ಆ್ಯಕ್ಚುಯಲ್ ಬ್ಲಡ್ ಪ್ರೆಷರ್. ಅಂದರೆ ನಾವು ಕುಳಿತುಕೊಂಡು ಚೇರ್ ಮೇಲೆ ಕುಳಿತುಕೊಂಡು ಕಾಲನ್ನು ಕೆಳಗಡೆ ರಿಲ್ಯಾಕ್ಸ್ ಆಗಿ ಬಿಟ್ಕೊಂಡು ರಿಲ್ಯಾಕ್ಸ್ ಆಗಿ ಕುಳಿತಂಥ ಸಮಯದಲ್ಲಿ ಏನಿರ್ತತಲ್ಲ ಅದು ನಮ್ಮ ಆ್ಯಕ್ಚುಯಲ್ ಬ್ಲಡ್ ಪ್ರೆಷರ್. ನೆಕ್ಸ್ಟ್ ಇನ್ನೊಂದು ಏನಂತಂದರೆ, ಯಾವ ಭಾಗದಲ್ಲಿ ಚೆಕ್ ಮಾಡ್ಕೋಬೇಕು, ನಮ್ಮ ಬಲಗೈನಲ್ಲಿ ಚೆಕ್ ಮಾಡ್ಕೋಬೇಕು ಅಥವಾ ಎಡಗೈನಲ್ಲಿ ಚೆಕ್ ಮಾಡ್ಕೋಬೇಕು ಬ್ಲಡ್ ಪ್ರೆಷರ್ನ ಅಂತಕ್ಕಂಥದ್ದು. ತುಂಬ ಮೇಜರ್ ಡಿಫ್ರೆನ್ಸ್ ಇರಲ್ಲ, ಬಟ್ ಆದರೆ ಬಲಗೈ ಮತ್ತು ಎಡಗೈನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಡಿಫ್ರೆನ್ಸ್ ಇದ್ದೇ ಇರ್ತತೆ. ಸೊ ಬಲಗೈನಲ್ಲಿ ಚೆಕ್ ಮಾಡಿದಾಗ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಬರ್ತತೆ, ಅದು ಎಡಗೈನಲ್ಲಿ ಚೆಕ್ ಮಾಡಿದಾಗ ನಾರ್ಮಲ್ ನಮ್ಮ ಆ್ಯಕ್ಯುರೇಟ್ ಬ್ಲಡ್ ಪ್ರೆಷರ್ ಅಂತ ಅಂದರೆ ಎಡಗೈನಲ್ಲಿ. ಯಾಕೆ ಇದು ಎಡಗೈನಲ್ಲಿ ಬ್ಲಡ್ ಪ್ರೆಷರ್ ನಮ್ಮ ಆ್ಯಕ್ಯುರೇಟ್ ಅಂತ ನೋಡೋದಾದರೆ, ನೋಡಿ, ಹೃದಯ ಬಂದ್ಬಿಟ್ಟು ನಮ್ಮ ಎಡಭಾಗದಲ್ಲಿ ಇರ್ತತೆ. ಈ ಎಡಭಾಗದಲ್ಲಿ ಇರ್ತಕ್ಕಂಥ ಹೃದಯ ಬ್ಲಡ್ಡನ್ನು ಪಂಪ್ ಮಾಡಿದಾಗ ನೋಡಿ, ಕೈಗೂ ಹೋಗುತ್ತೆ, ಕಾಲ್ಗಳಿಗೂ ಹೋಗುತ್ತಲ್ಲ, ಈ ಒಂದು ಎಡಗೈನಲ್ಲಿ ಇರ್ತಕ್ಕಂಥ ರಕ್ತನಾಳಗಳು ಆ ಒಂದು ಪ್ರೆಷರ್ ಏನಿದೆ ಆಲ್ಮೋಸ್ಟ್ ಎಕ್ಸಾಕ್ಟ್ ಹಾರ್ಟ್ ಹತ್ರ ಕ್ಲೋಸ್ ಇರೋದ್ರಿಂದ ಆ ಎಡಗೈನಲ್ಲಿರ್ತಕ್ಕಂಥ ರಕ್ತನಾಳಗಳಲ್ಲಿ ಇರ್ತಕ್ಕಂಥ ಒಂದು ಪ್ರೆಷರು ಹಾರ್ಟಲ್ಲಿ ಎಷ್ಟು ಪ್ರೆಷರ್ ಇರಬೇಕಲ್ಲ ಆ್ಯಕ್ಯುರೇಟ್ ಆಲ್ಮೋಸ್ಟ್ ಸಿಮಿಲರ್ ಪ್ರೆಷರ್ ಇರ್ತತೆ.
ಅಂದರೆ ಬಲಭಾಗಕ್ಕೆ ಕಂಪೇರ್ ಮಾಡಿದರೆ ಎಡಗೈನಲ್ಲಿರ್ತಕ್ಕಂಥ ಪ್ರೆಷರ್ ಹಾರ್ಟ್ ಪ್ರೆಷರಿಗೆ ಆಲ್ಮೋಸ್ಟ್ ಸಿಮಿಲರ್ ಇರ್ತತೆ. ಒಂದು ಡಿಫ್ರೆನ್ಸ್ ಅಂತ ಬಂದ್ಬಿಟ್ಟು 10ರಿಂದ 10 ಮಿಲಿಮೀಟರ್ ಆಫ್ ಮರ್ಕ್ಯುರಿ ಇಂಥ ಕೆಳಗಿರ್ತದೆ. ಬಟ್ ಆದರೂ ಆ್ಯಕ್ಯುರೇಟ್ ಬ್ಲಡ್ ಪ್ರೆಷರ್ ಅಂತಂದರೆ ನಮ್ಮ ಎಡ ತೋಳಿನಲ್ಲಿರ್ತಕ್ಕಂಥ ಒಂದು ಬ್ಲಡ್ ಪ್ರೆಷರು. ಸೊ ಎರಡು ವಿಷಯ ನೀವು ನೆನ್ಪಿಟ್ಕೋಬೇಕಾಗಿರ್ತಕ್ಕಂಥದ್ದು ಬ್ಲಡ್ ಪ್ರೆಷರ್ ಚೆಕ್ ಮಾಡಿಸ್ತಕ್ಕಂಥ ಸಮಯದಲ್ಲಿ. ಒಂದು, ಕುಳಿತುಕೊಂಡು ಚೇರ್ ಮೇಲೆ ಕುಳಿತುಕೊಂಡು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಆಗಿ ಕಾಲನ್ನು ಎಳೆ ಬಿಟ್ಕೊಂಡು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಆಗಿ ಬ್ಲಡ್ ಪ್ರೆಷರ್ನ ಚೆಕ್ ಮಾಡಿಸಿ. ಎರಡನೇದಾಗಿ ಎಡಗೈನಲ್ಲಿ ಅಂದರೆ ಎಡ ತೋಳಿನಲ್ಲಿ ನಿಮ್ಮ ಬ್ಲಡ್ ಪ್ರೆಷರ್ನ ಚೆಕ್ ಮಾಡಿಸಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.